ಹಾಂ, ಇದು ನೋಡಿ ಮಮ್ಮಿ ಮನೆ ಪೋರ್ಟಿಕೋ. ಸೊ ನಾವು ಬಂದರೆ ಆಲ್ಮೋಸ್ಟ್ ಆಲ್ ಇಲ್ಲೇ ಟೈಮ್ ಪಾಸ್ ಮಾಡ್ತಾ ಇರ್ತೀವಿ. ತುಂಬ ಚೆನ್ನಾಗಿ ಇಲ್ಲಿ ಕೂತ್ಕೊಂಡು ಎಲ್ಲ ಗೆಟ್ ಟುಗೆದರ್ ಅದು ಇದು ಮಾಡಬೇಕಾದ್ರೆ ನೈಟ್ ಟೈಮಲ್ಲಿ ಇಲ್ಲೇ ಆಲ್ಮೋಸ್ಟ್ ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀವಿ. ಸೊ ಇಲ್ಲಿ ಮಳೆ ಬಂದ್ರೂ ಕೂತ್ಕೊಂಡು ಆರಾಮ್ಸೆ ನೋಡ್ಬೋದು. ಇದು ಸ್ಟೆಪ್ ಮಾಡಿ ಮೇಲ್ಗಡೆ ಹೋಗ್ಲಿಕ್ಕೆ. ಸೊ ಇಲ್ಲಿ ನೋಡಿ views ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿರುತ್ತೆ. ಸೊ ಮಳೆ ಏನು ಇಲ್ಲ ಅಂತಂದರೆ ಇಲ್ಲಿ ಹೊರಗಡೆ ಎಲ್ಲ ಆರಾಮ್ಸೆ ಕೂತ್ಕೊಂಡು ವೀಡಿಯೋಸ್ ಅದು ಇದು ಮಾಡಿಕೊಂಡು ನಮ್ಮ ಪಪ್ಪಿಗಳನ್ನೆಲ್ಲ ಕರ್ಕೊಬಂದರೆ ಟೈಮ್ ಪಾಸ್. ನಮ್ಮ ಮಮ್ಮಿಯವರ ದೇವರ ಕೋಣೆ ಹೆಂಗಿದೆ ನೋಡಿ. ಸೊ ಹೀಗೆ ಬಂದರೆ ಇಲ್ಲಿ ಸೋಫಾ ಸೆಟ್ ಇದೆ. ಹಾಂ, ಇದಿಷ್ಟು ಮನೆ ಮೇಲ್ಗಡೆನ ವೀಡಿಯೋಸ್. I hope ಇದೆಲ್ಲ ನಿಮಗೆ ಇಷ್ಟ ಆಗಿದೆ ಅಂತ. ಈ ಥರ ಎಲ್ಲ ಅಲ್ಲಿ ಇಷ್ಟೊಂದು ಫೆಸಿಲಿಟಿ ಎಲ್ಲಾದರೂ ಬ್ಯಾಂಗ್ಳೂರಲ್ಲಿ ಸಿಕ್ಬಿಟ್ಟಿದ್ರೆ ಅಂತೂ ವಾವ್ ಅಲ್ವಾ. ಅಲ್ಲಿ ಇದೆ. ಹಾಯ್, ಹೆಲೋ, ನಮಸ್ಕಾರ, welcome to my YouTube channel. ನಾನು ನಿನ್ನೆ ಮಮ್ಮಿ ಮನೇನ, ಕೂರ್ಗಲ್ಲಿರೋ ಮಮ್ಮಿ ಮನೇನ ವಿಡಿಯೋ ಮಾಡಿದ್ದೆ. ಅಂದರೆ ಔಟ್ಸೈಡ್ ಮನೆ, ಔಟ್ಸೈಡಲ್ಲಿರೋ ತೋಟ ಆಗಿರ್ಬೋದು, ಹೂವಿನ ಗಿಡ ಇರ್ಬೋದು, ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ನಿಮಗೆ ಕೊಟ್ಟಿದ್ದೆ. ಸೊ ಇವತ್ತು ನಾನು ಇನ್ಸೈಡ್ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡೋಣ ಇನ್ಸೈಡಲ್ಲಿ ಏನೆಲ್ಲ ಇದೆ. ಸೊ ಮಮ್ಮಿ ಯಾವ ರೀತಿ ಮೇಂಟೈನ್ ಮಾಡಿದ್ದಾರೆ. ಪಾಪ ಆದರೂ ಏಜ್ ಆಗಿದೆ ಅವ್ರಿಗೆ, ಏಜ್ ಆದ್ರೂ ಪಾಪ ತುಂಬ ಚೆನ್ನಾಗಿ ನೀಟಾಗಿ ಇಟ್ಕೊಂಡಿದ್ದಾರೆ. ಸೊ ಎಷ್ಟು ಬೆಡ್ರೂಮ್ ಇದೆ ಅಂತ ಎಲ್ಲ ಇದ್ರ ಬಗ್ಗೆ ಎಲ್ಲ ನಾನು ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಬನ್ನಿ ಹೋಗೋಣ. ಹಾಂ, ಇದು ನೋಡಿ ಮಮ್ಮಿ ಮನೆ ಪೋರ್ಟಿಕೋ. ಸೊ ನಾವು ಬಂದರೆ ಆಲ್ಮೋಸ್ಟ್ ಆಲ್ ಇಲ್ಲೇ ಟೈಮ್ ಪಾಸ್ ಮಾಡ್ತಾ ಇರ್ತೀವಿ. ತುಂಬ ಚೆನ್ನಾಗಿ ಇಲ್ಲಿ ಕೂತ್ಕೊಂಡು ಎಲ್ಲ ಗೆಟ್ ಟುಗೆದರ್ ಅದು ಇದು ಮಾಡಬೇಕಾದ್ರೆ ನೈಟ್ ಟೈಮಲ್ಲಿ ಇಲ್ಲೇ ಆಲ್ಮೋಸ್ಟ್ ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀವಿ. ಸೊ ಇಲ್ಲಿ ಮಳೆ ಬಂದ್ರೂ ಕೂತ್ಕೊಂಡು ಆರಾಮ್ಸೆ ನೋಡ್ಬೋದು. ಇದು ಸ್ಟೆಪ್ ಮಾಡಿ ಮೇಲ್ಗಡೆ ಹೋಗ್ಲಿಕ್ಕೆ. ಸೊ ಇಲ್ಲಿ ನೋಡಿ views ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿರುತ್ತೆ. ಸೊ ಮಳೆ ಏನು ಇಲ್ಲ ಅಂತಂದರೆ ಇಲ್ಲಿ ಹೊರಗಡೆ ಎಲ್ಲ ಆರಾಮ್ಸೆ ಕೂತ್ಕೊಂಡು ವೀಡಿಯೋಸ್ ಅದು ಇದು ಮಾಡಿಕೊಂಡು ನಮ್ಮ ಪಪ್ಪಿಗಳನ್ನೆಲ್ಲ ಕರ್ಕೊಬಂದರೆ ಟೈಮ್ ಪಾಸ್ ಮಾಡ್ತವೆ. ಸೊ ಇವಾಗ ಮನೆ ಒಳಗಡೆ ಹೋಗೋಣ. ಹೋಗೋಕ್ಕಿಂತ ಮುಂಚೆ ನಾನು ನೋಡಿ ಲಾಕ್ ಮಾಡಿದ್ದೀನಿ, because ಪಪ್ಪಿಗಳು ಮನೆ ಒಳಗಡೆ ಇದ್ದಾವೆ. ಹೊರಗಡೆ ಬಿಟ್ಟರೆ ನಮ್ಮಲ್ಲಿ ನೋಡಿ ಲೇಬರ್ಸ್ಗಳು ಬಂದಿದ್ದಾರೆ ಆಯಿತಾ, ಏನೋ ಕಾಯಿ ಸಿಪ್ಪೆ ತೆಗಿತಾ ಇದ್ದಾರೆ. ಇವಾಗ ಎಲ್ಲಾದರೂ ಪಪ್ಪಿನ ಬಿಟ್ಟರೆ ಅವ್ರುಗಳನ್ನ ಕಚ್ಚಿಬಿಡ್ತವೆ. ಸೊ ಹಾಗಾಗಿ ಲಾಕ್ ಮಾಡಿದ್ದೀನಿ. ಮೇಲೆ ಹೋಗೋಣ ಮನೆ ಒಳಗಡೆ. ಹಲೋ ನನ್ನ ಮಗನೇ, ನಡಿ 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 ನಡಿ. ನೋಡಿ ನೋಡಿ ಓಡಿ ಬಂದ್ಬಿಟ್ರು. ಬಾಗಿಲು ಹಾಕೋಬೇಕು, ಸಾರಿ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ನೋಡಿ, ಹೀಗೆ ಮನೆಯೊಳಗಡೆ ಹೋದರೆ ಇದು ಹಾಲ್. ಸೊ ಇದು ಫುಲ್ ಹಾಲ್ ನೋಡಿ. ಅದಕ್ಕಿಂತ ಮುಂಚೆ ನನ್ನ ಮಕ್ಕಳನ್ನ ತೋರಿಸ್ತೀನಿ. ಮೂರು ಮಕ್ಕಳನ್ನೂ ಬ್ಯಾಂಗ್ಳೂರಿಂದ ಕರ್ಕೊಬಂದಿದ್ದೀವಿ. ನಾವೆಲ್ಲೇ ಹೋಗೋದಾದರೂ ಇವ್ರ ಮೂರನ್ನ ಬಿಟ್ಟು ಎಲ್ಲೂ ಹೋಗಲ್ಲ. ಸೊ ಕಾರಲ್ಲೇ ಕರ್ಕೊಂಡು ಬರ್ತೀವಿ, ಕಾರಲ್ಲೇ ಕರ್ಕೊಂಡು ಹೋಗ್ತೀವಿ. ಇವುಗಳನ್ನ ಬಿಟ್ಟು ನಮಗೆ ಇರ್ಲಿಕ್ಕೆ ಆಗಲ್ಲ. ಸೊ ಹಾಗಾಗಿ ನಾವು ಟ್ರಾವೆಲ್ ಮಾಡುವಾಗ ನಮ್ಮ ಜೊತೆ ಅವು ಟ್ರಾವೆಲ್ ಮಾಡ್ತವೆ. ಇದು ಬಂದು ಹಾಲ್. ಇಲ್ಲಿ ಕೆಳಗಡೆ ಇದನ್ನು ಏನಕ್ಕೆ ಹಾಕಿದ್ದೀವಿ ಅಂತಂದರೆ ನಮ್ಮ ಪಪ್ಪಿಗಳಿಗೋಸ್ಕರ. ಏನಾದರೆ ಅವರು ನಂಬರ್ 1 2 ಎಲ್ಲ ಮಾಡಬೇಕಾದ್ರೆ ಇಲ್ಲೇ ಮಾಡ್ತವೆ, ಎಲ್ಲೂ ಅವ್ರು ಗಲೀಜು ಮಾಡಲ್ಲ. ಸೊ ಇದನ್ನು ಹಾಕ್ಬಿಟ್ರೆ ಸಾಕು ಅವರಿಗೆ. ಸೊ ಇದು ಬಂದು ಇಲ್ಲಿ ನೋಡಿ, ಇದು ನಮ್ಮ ಅಜ್ಜಿ, ಡ್ಯಾಡಿ ಮಮ್ಮಿ ಎಕ್ಸ್ಪರ್ಟ್ ಆಗಿಬಿಟ್ಟಿದ್ದಾರೆ ಪಾಪ. ತುಂಬ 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 ಒಳ್ಳೆ ಅಜ್ಜಿ. ಸೊ ಇದು ನನ್ನ ಮಮ್ಮಿದು ಪಪ್ಪ ಮಮ್ಮಿ. ಸೊ ಅವ್ರದ್ದು ಫೋಟೋ ಇಟ್ಟಿದ್ದೀವಿ. ಇದು ಮಮ್ಮಿ ಡ್ಯಾಡಿ ಫೋಟೋ, ನನ್ನ ಮ್ಯಾರೇಜ್ ಟೈಮಲ್ಲಿ ತೆಗೆದಿರೋಂಥ ಫೋಟೋ ಇದು. ಸೊ ಇದು ನಾನು, ನಮ್ಮ ಅಕ್ಕಂದಿರು, ಅಕ್ಕಂದಿರ ಮಕ್ಕಳು, ನಮ್ಮ ಫುಲ್ ಫ್ಯಾಮಿಲಿ ಫೋಟೋ ಎಲ್ಲ ಇದರಲ್ಲಿದೆ. ಅಷ್ಟೊಂದು ಕ್ಲಾರಿಟಿ ಗೊತ್ತಾಗಲ್ಲ, because ಇದೆಲ್ಲ ನಾವು ತುಂಬ 7 to 8 years back ತೆಗ್ದಿರೋಂಥ ಫೋಟೋ. ಸೊ ಹಾಗಾಗಿ ಇದೆಲ್ಲ ಅಷ್ಟು ಗೊತ್ತಾಗಲ್ಲ. ಮೇಲ್ಗಡೆ ನನ್ನ ಅಕ್ಕನ ಮಗಳದ್ದು ಎಲ್ಲ ಟೆಡ್ಡಿ ಬೇರ್ಸ್ ಎಲ್ಲ ಇಟ್ಟಿದ್ದಾಳೆ. ಸೊ ಹೀಗೆ ಬಂದರೆ ಇಲ್ಲಿ ದೇವ್ರ ಮನೆ ಇದೆ. ಸೊ ನೋಡಿ, ಇಲ್ಲಿಂದ ಹೊರಗಡೆಯಿಂದ ತೋರಿಸ್ತೀನಿ, ಟ್ರೈ ಮಾಡ್ತೀನಿ. ನೋಡಿ, ನಮ್ಮ ಮಮ್ಮಿಯವರ ದೇವರ ಕೋಣೆ ಹೆಂಗಿದೆ ಅಂತ. ನಮ್ಮ ಮಮ್ಮಿಯವರ ದೇವರ ಕೋಣೆ ಹೆಂಗಿದೆ ನೋಡಿ. ಸೊ ಹೀಗೆ ಬಂದರೆ ಇಲ್ಲಿ ಸೋಫಾ ಸೆಟ್ ಇದೆ. ಹಾಲ್ ತುಂಬ ದೊಡ್ಡದಾಗಿದೆ ನೋಡಿ. ಇವುಗಳು ಹೆಂಗೆ ಕಿತ್ತಾಡ್ತಿದ್ದಾವೆ ಅಂತ ವೀಡಿಯೋ ಮಾಡೋಕ್ಕೆ ನನ್ನ ಬಿಡಲ್ಲ. ಸೊ ಎಂಟ್ರೆನ್ಸಿಂದ ಹಿಂಗೆ ಬಂದರೆ ಹಾಲ್ ತುಂಬ ದೊಡ್ಡದಾಗಿದೆ. ಹಾಲಲ್ಲೇ ಒಂದು ಬೆಡ್ರೂಮ್ ಇದೆ. ಇದೊಂದು ಬೆಡ್ರೂಮ. ಸೊ ಇದು ತುಂಬ ಕತ್ಲಾಗಿದೆ, ಒಂದು ನಿಮಿಷ, ಅಷ್ಟೊಂದು ನೀಟಾಗಿ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ ಓಕೆನಾ. ಇಲ್ಲೊಂದು ಕಾಟಿದೆ, ಇಲ್ಲೊಂದು ಕಾಟಿದೆ. ಇಲ್ಲಿ ಇದು ಬಟ್ಟೆ ಮಿಷಿನ್ ಇದು ಆ್ಯಕ್ಚುಲಿ ನಾನು ಯೂಸ್ ಮಾಡ್ತಿದ್ದೆ ಇಲ್ಲಿ ಕೂರ್ಗಲ್ಲಿ ಇರಬೇಕಾದ್ರೆ. ಅದನ್ನು ನಾನು ನನ್ನ ಮಮ್ಮಿ ಕೊಟ್ಟೆ. ನನ್ನ ಮಮ್ಮಿ ಮುಂಚೆಯಿಂದನೂ ಬ್ಲೌಸ್ ಎಲ್ಲ ಹೊಲಿತಾ ಇದ್ರು. ಸೊ ಹಾಗಾಗಿ ಮಮ್ಮಿ ಕೊಟ್ಟಿದ್ದೀನಿ. ಸೊ ಇಲ್ಲೊಂದು ಬೆಡ್ರೂಮ್, ಇದು ವಾಲ್ಡ್ರೋಬ್. ಸೊ ಇಲ್ಲಿ ಆಲ್ಮೋಸ್ಟ್ ಅಲ್ಲಿ ಯಾರು ಮಲ್ಕೊಳ್ಳಲ್ಲ, ನಮ್ಮ ಡ್ಯಾಡಿ ಒಬ್ಬರೇ ಮಲ್ಕೋತಾರೆ ಇಲ್ಲಿ. ಡ್ಯಾಡಿ ರೂಮ್ ಇದು. ಸೊ ನೆಕ್ಸ್ಟ್ ಬಂದರೆ, ಹೀಗೆ ಬಂದರೆ ಇದು ಬಂದು ಡೈನಿಂಗ್ ಟೇಬಲ್ ನೋಡಿ. ಇಲ್ಲೊಂದು ಡೈನಿಂಗ್ ಟೇಬಲ್ ಇದೆ. ಮಮ್ಮಿಯವರ ಫ್ರಿಜ್ ಇದು. ಡೈನಿಂಗ್ ಟೇಬಲ್ ಫುಲ್ ಏನೆಲ್ಲೋ ಇಟ್ಟಿದ್ದಾರೆ, because ನಾಳೆ ನಾವು ಬ್ಯಾಂಗ್ಳೂರಿಗೆ ಬರೋದ್ರಿಂದ ಏನೆಲ್ಲೋ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ. ಸೊ ಅಲ್ಲೊಂದು ನೋಡಿ ಬಿಯರ್ ಬಾಟ್ಲ್ ಕಾಣಿಸ್ತಿದೆ ನಿಮಗೆ.
ಸೊ ನೆನ್ನೆ ತಾನೇ ನಾವು ಸ್ವಲ್ಪ ಸ್ವಲ್ಪ ತಗೊಂಡು ಹಾಗಾಗಿ ಬಿಯರ್ ಬಾಟ್ಲಿ ಇಟ್ಟಿದ್ದೀವಿ. ಇದು ಬಂದ್ಬಿಟ್ಟು ಹಾಗೇನೆ ಒಂದು ಸ್ಟೋರ್ ರೂಮ್ ಅಂತ ಮಾಡಿದ್ದಾರೆ. ಬಟ್ ಏನಲ್ಲೋ ಮಮ್ಮಿ ಇಟ್ಟಿದ್ದಾರೆ. ಇದ್ರ ಬಗ್ಗೆ ಎಲ್ಲ ಜಾಸ್ತಿ ನಾನು ನಿಮಗೆ ಕ್ಲಾರಿಟಿ ಕೊಡಲ್ಲ, because ನಿಮಗೆ ಗೊತ್ತಿರುತ್ತೆ ಅಲ್ವಾ ಸ್ಟೋರ್ ರೂಮ್ ಅಂತಂದರೆ ಏನು ಬೇಡದ ವಸ್ತುನೆಲ್ಲ ಇಲ್ಲಿ ಹಾಕೋದು ಅಂತ. ಸೊ ಹಾಗಾಗಿ ಏನು ಬೇಕು ಅದನ್ನೆಲ್ಲ ಇಲ್ಲಿ ಬಿಸಾಡಿ ಇಟ್ಟಿದ್ದಾರೆ. ಇದೆಲ್ಲ ಏನು ಅಂತ ನನಗೆ ದೇವರನಿಗೆ ಗೊತ್ತಿಲ್ಲ, ಆದ್ರೂ ವಿಡಿಯೋ ಮಾಡಿದ್ದೀನಿ. ಸೊ ಹೀಗೆ ಬಂದರೆ ಇಲ್ಲಿ ಬಾತ್ರೂಮ್ ಹತ್ರನೂ ಒಂದು ಎಕ್ಸ್ಟ್ರಾ ರೂಮ್ ಮಾಡಿಸಿದ್ದಾರೆ ಮಮ್ಮಿಯವರು. ಸೊ ಇದೊಂದು ವಾಶ್ ಬೇಷನ್, ಇದು ವಾಷಿಂಗ್ ಮಿಷಿನ್. ಸೊ ಇಲ್ಲಿ ಒಂದು ಸುಮ್ಮನೆ ಸಿಂಪ್ಲಿಯಾಗಿ ಒಂದು ಗಾಡ್ರೇಜ್ ಇತ್ತು, ಹಳೆ ಗಾಡ್ರೇಜ್ ಇತ್ತು, ಸುಮ್ಮನೆ ಹಾಗೆ ಏನಾದರೂ ಇಟ್ಕೊಳ್ಳೋಕೆ ಅಂತ ಇಟ್ಟಿದ್ದಾರೆ. ಇಲ್ಲೊಂದು ಬಾತ್ರೂಮ್ ಇದೆ. ಇದು ಬಂದು ಇಂಡಿಯನ್ ಟಾಯ್ಲೆಟ್ ಆಯಿತಾ. ಇದು ಲೈಟ್ ಹಾಕ್ತೀನಿ, ಒಂದೇ ಒಂದು ನಿಮಿಷ ಲೈಟ್ ಹಾಕ್ತೀನಿ. ಸೊ ಇದು ಬಂದು Indian toilet and bathroom. ಇಲ್ಲಿ ಬಾತ್ರೂಮ್ ಸ್ಪೆಷಾಲಿಟಿ ಏನು ಅಂತಂದರೆ ಸೌದೆ ಒಲೆ. ಅಲ್ಲಿ ನೋಡಿ, ಅಲ್ಲಿ ಅದೇನಂತಾರೆ ಗೊತ್ತಿಲ್ಲ, ನಿಮ್ಮ ಕನ್ನಡದಲ್ಲಿ ಏನಂತಾರೆ ಅಂತ ದೇವರನ್ನೇ ಗೊತ್ತಿಲ್ಲ. ಸೌದೆ ಒಲೆ ಅದು ಅಲ್ಲಿಂದನೇ ನೀರು ತಗೊಂಡು ನಾವು ಫ್ರೆಶ್ ಆಗಿ ಸ್ನಾನ ಮಾಡ್ತೀವಿ. ಅದರಲ್ಲಿ ಸ್ನಾನ ಮಾಡಿದಂಗೆ ನಿಜವಾಗಲೂ ಗೀಸರಲ್ಲಿ ಸ್ನಾನ ಮಾಡಿದ ಥರ ಆಗಲ್ಲ, ಅಷ್ಟು ಚೆನ್ನಾಗಿ ಅನಿಸುತ್ತೆ ನಮಗೆ. ಸೊ ಇಲ್ಲೆಲ್ಲ ಇದೇ ಯೂಸ್ ಮಾಡೋದಲ್ಲ ಸೌದೆ ಒಲೆ. ಸೊ ಇದು ಒಂದು UPS ಮಮ್ಮಿಯವ್ರದ್ದು. ಹಾಗೇ ಬಂದರೆ ಇದು ಕಿಚನ್. ಸೊ ಕಿಚನ್ ಮಮ್ಮಿಗೆ ಹೆಂಗಾಗುತ್ತೆ ಪಾಪ, ಹೆಂಗೆ ಇಟ್ಕೊಂಡಿದ್ದಾರೆ ಅವ್ರು. ಅಷ್ಟು ಏಜ್ ಆದ್ರೂ ಎಷ್ಟು ನೀಟಾಗಿ ಇಟ್ಕೋತಾರೆ ಗೊತ್ತಾ. ನಮ್ಮಂಥ ಹುಡುಗಿಯರು ಸಹ ಇಷ್ಟೊಂದು ನೀಟಾಗಿ ಇಟ್ಕೊಳ್ಳಲ್ಲ. ಸೊ ಹಾಗಾಗಿ ಇದೆಲ್ಲ ಮಮ್ಮಿ ಮೇಂಟೈನ್ ಮಾಡ್ತಾ ಇದ್ದಾರೆ ಪಾಪ ಒಬ್ಬರೇ. ಲೇಬರ್ಸ್ ಇರುವಾಗ ಅವರೇ ಬಂದು ಎಲ್ಲ ಕೆಲಸ ಮಾಡಿ ಕೊಡ್ತಾಯಿದ್ರು, ಇವಾಗ ಲೇಬರ್ಸ್ಗಳಿಲ್ಲ. ಸೊ ಹಾಗಾಗಿ ಮಮ್ಮಿ ಮೇಂಟೈನ್ ಮಾಡ್ತಾರೆ. ಮಮ್ಮಿ ಕ್ಲೀನ್ನೆಸ್ಸೇ ನಮಗೆ ಬಂದಿರೋದು. ಮಮ್ಮಿ ಎಷ್ಟು ನೀಟಾಗಿ ನಮ್ಮ ಮನೇನ ಇಟ್ಕೋತಾರೆ ಅಂತಂದರೆ ಅವ್ರದ್ದು ನೋಡಿ ನೋಡಿ ನಮಗೂ ಅದೇ ರೂಢಿ ಆಗಿಬಿಟ್ಟಿದೆ. ನಮಗೂ ಅಷ್ಟೇ ಕಿಚನು, ಹಾಲ್, ಬಾತ್ರೂಮ್ ಇದೆಲ್ಲ ತುಂಬ ನೀಟಾಗಿದ್ರೇ ನಮಗೆ ನಿದ್ರೆ ಬರೋದು. ಇಲ್ಲಾಂತಂದರೆ ದೇವರಾಣೆಗೂ ನಾನಂತೂ ಊಟನೇ ಬಿಟ್ಬಿಡ್ತೀನಿ. ನನಗೆ ಮೇಯ್ನಾಗಿ ಕಿಚನ್ ಮತ್ತು ಬಾತ್ರೂಮ್ ನೀಟಾಗಿರಬೇಕು. ಸೊ ಹೀಗೆ ಬಂದರೆ ಸೆಕೆಂಡ್ ಬೆಡ್ರೂಮ್ ಇದು. ಇದು ಬಂದು ಸೆಕೆಂಡ್ ಬೆಡ್ರೂಮ್. ಇಲ್ಲಿ ಒಂದು ಕಾಟ್, ಇಲ್ಲಿ ಒಂದು ಕಾಟ್ ಇದೆ. ಸೊ ನೋಡಿ, ಇದು ಇಟ್ಟಿರೋದೆಲ್ಲ ನಂದೇ, ನಾನು ಬ್ಯಾಂಗ್ಳೂರಿಂದ ತಂದಿರೋಂಥದ್ದು, ನಂದು ಮೇಕಪ್ ಕಿಟ್. ಸೊ ಆಲ್ಮೋಸ್ಟ್ ಅಲ್ಲಿ ನಾವು ಬರುವಾಗ ಇದನ್ನೆಲ್ಲ ಎತ್ಕೊಬರ್ತೀವಿ. ಇಲ್ಲಿ ಬಟ್ಟೆ ಮಾತ್ರ ಇಟ್ಟಿರ್ತೀವಿ, ಅದು ಬಿಟ್ಟರೆ ಇನ್ನೆಲ್ಲ ಬ್ಯಾಂಗ್ಳೂರಿಂದನೇ ಎತ್ಕೊಬರ್ತೀವಿ, because ಎಲ್ಲ ಇಲ್ಲಿ ಇಟ್ಟು ಹೋಗ್ಲಿಕ್ಕೆ ಆಗಲ್ಲಲ್ಲ. ಇದು ಅಷ್ಟೇ ತುಂಬ ದೊಡ್ಡದಾಗಿದೆ ರೂಮ. ಇಲ್ಲಿ ಸಿಂಗಲ್ ಕಾಟ್ ಇಟ್ಟಿದ್ದೀವಿ, ಇಲ್ಲಿ ಡಬಲ್ ಕಾಟ್ ಇಟ್ಟಿದ್ದೀವಿ. ಇದು ವಾಲ್ ರೂಪ. ಮೇಲ್ಗಡೆ ಎಲ್ಲ ನೋಡಿ ಈ ಥರ ಮಾಡಿಸಿದ್ದಾರೆ ಮಮ್ಮಿಯವರು. ಅಲ್ಲಿ ವಾಲ್ ರೂಪ ಮೇಲ್ಗಡೆ ಒಂದು ನಿಮಗೆ ಕಾಣಿಸ್ತಿರ್ಬೋದು ಒಂದು ಸ್ಟಿಕ್ ಥರ, ನಂದು ವೀಡಿಯೋ ಮಾಡೋ ಸ್ಟಿಕ್. ಇಲ್ಲೊಂದು ಸಹ ಇಟ್ಟಿದ್ದೀನಿ ಸ್ಟ್ಯಾಂಡ್, because ಇಲ್ಲಿ ಬಂದರೆ ವೀಡಿಯೋ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೇ ಇಟ್ಬಿಟ್ಟಿದ್ದೀನಿ ಒಂದು ವೀಡಿಯೋ ಮಾಡೋ ಸ್ಟ್ಯಾಂಡ್ನ. ಬ್ಯಾಂಗ್ಳೂರಿಂದ ಇಲ್ಲಿ ಅದಕ್ಕೋಸ್ಕರ ಎತ್ಕೊಬರ್ಬೇಕಲ್ಲ ಅಂತ. ಆಲ್ಮೋಸ್ಟ್ ಆಲ್ ನಾನು ಬಂದರೆ ಇದೇ ಬೆಡ್ರೂಮಲ್ಲಿ ಮಲ್ಕೊಳ್ಳೋದು. ನಾನು ಯಾವತ್ತು ಬಂದ್ರೂ ಇಲ್ಲೇ ಮಲ್ಕೋತೀನಿ, ಈ ಬೆಡ್ರೂಮಲ್ಲೇ ಮಲ್ಕೋತೀನಿ. ಇಲ್ಲ ಅಂತಂದರೆ ಇಲ್ಲಿ ಒಂದು ಬೆಡ್ರೂಮ್ ಇದೆ. ಎರಡು ಬೆಡ್ರೂಮ್ ಬಿಟ್ಟರೆ ನಾನು ಯಾವ ಬೆಡ್ರೂಮಲ್ಲೂ ಮಲ್ಕೊಳ್ಳಲ್ಲ. ಸೊ ಇಲ್ಲೊಂದು ಬೆಡ್ರೂಮ್ ಇದೆ ನೋಡಿ. ಟೋಟಲಿ 3 ಬೆಡ್ರೂಮ್ ಇದೆ. ಸೊ ಇವಾಗ ಸದ್ಯಕ್ಕೆ ಈ ಸಲ ಬಂದು ನಾನು ಇಲ್ಲೇ ಮಲ್ಕೊಂಡಿರೋದು. ಅಂದರೆ ಪಪ್ಪಿಗಳಿಗೆಲ್ಲ ಹತ್ತಾ ಇರ್ತವೆ ಬೆಡ್ಡಿಗೆ, ಹಾಗಾಗಿ ಇದು ನಮ್ಮ ಲಗ್ಗೇಜು ಬ್ಯಾಂಗ್ಳೂರಿಂದ ತಗೊಬಂದಿದ್ದು. ಸೊ ಇಲ್ಲೇ ಒಂದು ವಾಲ್ರೂಪ್ ಇದೆ. ಇದೊಂದು ಎಕ್ಸ್ಟ್ರಾ ಬೆಡ್. ಸೊ ಈ ಕಾಟಲ್ಲೇ ಹಾಕಿದ್ರು. ನನಗೆ ಡಬ್ಬಲ್ ಬೆಡ್ ಹಾಕೊಂಡು ಮಲಗೆ ರೂಢಿ ಇಲ್ಲ, ಹಾಗಾಗಿ ಇದನ್ನು ತೆಗೆದು ಇಲ್ಲಿ ಇಟ್ಟಿದ್ದೀವಿ. ಇಲ್ಲಿ ಒಂದು ಕಾಟ್ ಇದೆ ನೋಡಿ. ಇಲ್ಲಿ ನೋಡಿ ನನ್ನ ಮಗ ಎಷ್ಟು ಚೆನ್ನಾಗಿ ಗೇಮ್ ಆಡಿಸ್ಕೊಂಡು ಕೂತಿದ್ದಾನೆ. ಗೇಮ್ ಹುಚ್ಚು ಹೆವಿ ಇದೆ ಅವನಿಗೆ. ಗೇಮ್ ಆಡ್ಕೊಂಡಿದ್ರೆ ಎಲ್ಲರನ್ನ ಮರ್ತು ಬಿಡ್ತಾನೆ ಅವನು. ಸೊ ನೋಡಿ ನನ್ನ ರಾಜ್ಕುಮಾರ ಆಲ್ರೆಡಿ ಬೆಡ್ಡಿಗೆ ಹತ್ಬಿಟ್ಟಿದ್ದಾನೆ. ಬೆಡ್ಡಲ್ಲೇ ಮಲ್ಕೊಳ್ಳೋದು, ಎಲ್ಲೇ ಹೋದ್ರೂ ಇವ್ರುಗಳು ಬೆಡ್ಡಲ್ಲೇ ಇರ್ತವೆ. ಸೊ ಹೀಗಾಗಿ ಬೆಡ್ರೂಮ್ದು ಇಲ್ಲಾಯಿತು. ಇಲ್ಲಿ ಒಂದು ಬಂದರೆ ಇಲ್ಲೊಂದು ಬಾತ್ರೂಮ್ ಇದೆ. ಇದು ಬಂದು ವೆಸ್ಟರ್ನ್ ಟಾಯ್ಲೆಟ್. ಟೋಟಲಾಗಿ 3 ಬೆಡ್ರೂಮು 2 ಟಾಯ್ಲೆಟ್ಸ್ ಇದೆ. ಸೊ ನೋಡಿದ್ರಲ್ಲ, ಇದಿಷ್ಟು ನಮ್ಮ ಮಮ್ಮ ಮನೆ ಇನ್ಸೈಡಲ್ಲಿ ಏನೆಲ್ಲ ಮಾಡಿಟ್ಟಿದ್ದಾರೆ ಅದನ್ನೆಲ್ಲ ತೋರಿಸಿದ್ದೀನಿ. ಸೊ ಹೇಗಿದೆ ಹಾಗೇ ತೋರಿಸಿದ್ದೀನಿ, because ನಾನು ವೀಡಿಯೋ ಮಾಡೋದು ಅಂತ ಹೇಳ್ಬಿಟ್ಟು ಎಲ್ಲ ನೀಟಾಗಿಟ್ಟು ವೀಡಿಯೋ ಮಾಡೋದು ಈ ಸೀನೆಲ್ಲ ಇಲ್ಲ. ಹೇಗಿದೆ ಹಾಗೆ ತೋರಿಸೋದು ನಮ್ಮ ಕರ್ತವ್ಯ, ಹಾಗಾಗಿ ನಾನು ಅದನ್ನೆಲ್ಲ ತೋರಿಸಿದ್ದೀನಿ. ಈಗ ಮನೆ ಹೊರಗಡೆ ಬಂದು ಮೇಲ್ಗಡೆ ಹೋಗೋಣ. ಮೇಲ್ಗಡೆ ಏನೆಲ್ಲ ಇಟ್ಟಿದ್ದಾರೆ ಅಂತ ನೋಡೋಣ. ಇದು ಟೆರೇಸ್ಗೆ ಹೋಗೋಂಥ ಸ್ಟೆಪ್ ನೋಡಿ, ಎಷ್ಟು ದೊಡ್ಡ ಸ್ಟೆಪ್ ಇದೆ ಅಂತ ನೋಡಿ. ಹೀಗೆ ಮೇಲ್ಗಡೆ ಬಂದರೆ ಇಲ್ಲಿಯೂ ನಾವು ಆಲ್ಮೋಸ್ಟ್ ಅಲ್ಲಿ ತುಂಬ ಜನರು ಸೇರಿದ್ರೆ, ಕಸಿನ್ಸ್ ನಾವೆಲ್ಲ ಮಮ್ಮಿ ಫ್ಯಾಮಿಲಿ ಎಲ್ಲರೂ ಸೇರಿದರೆ ಇಲ್ಲಿಯೂ ನಾವು ಗೆಟ್ ಟುಗೆದರ್ ಎಲ್ಲ ಆರಾಮ್ಸೆ ಮಾಡ್ಕೋತೀವಿ. ಇಲ್ಲಿ ಬಂದರೆ ನೋಡಿ ಬೇಡದ ಐಟಮ್ಗಳು ಬೇಜಾನ್ ಇಟ್ಟಿದ್ದಾರೆ ಇಲ್ಲಿ. ಇದು ಏನೇನು ಅಂತ ನಿಜವಾಗ್ಲೂ ಎಕ್ಸ್ಪ್ಲೈನ್ ಮಾಡ್ಲಿಕ್ಕಂತ ಆಗಲ್ಲ. ಏನೆಲ್ಲ ಯೂಸ್ ಇಲ್ಲ, ಮಮ್ಮಿಯವರು ಏನೇನು ವೇಸ್ಟ್ ಮಾಡಲ್ಲ ಆಯಿತಾ, ಎಲ್ಲ ತೊಗೊಬಂದು ಇಲ್ಲಿ ಇಟ್ಟಿರ್ತಾರೆ. ಇಲ್ಲಿ ನೋಡಿ ತೆಂಗಿನಕಾಯಿ ಹಾಕಿಟ್ಟಿದ್ದಾರೆ. ಅದು water pipe, small teapoy, chair, extra chair ಇತ್ತು, ಮತ್ತು ಒಂದು ಸೋಫಾ ಸೆಟ್ ಇತ್ತು, ಟೀಪಾಯಿ, ಮತ್ತು ಫುಡ್ ಡೈನಿಂಗ್ ಟೇಬಲ್ ಇದೆಲ್ಲ ಹಳೆ ಮನೇಲಿ ಇರಬೇಕಾದ್ರೆ ಇತ್ತು. ಸೊ ಹಾಗಾಗಿ ಇದನ್ನೆಲ್ಲ ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು, ಎಲ್ಲರೂ ಬಂದರೆ ಪಾರ್ಟಿ ಮಾಡಲಿಕ್ಕಾಗುತ್ತೆ. ತುಂಬ ಜನರೆಲ್ಲ ಬಂದರೆ ನಾವು ಆಲ್ಮೋಸ್ಟ್ ಆಲ್ ಇಲ್ಲೇ ನಾವು ಪಾರ್ಟಿ ಮಾಡ್ತೀವಿ, ತುಂಬ ಎಂಜಾಯ್ ಮಾಡ್ತೀವಿ. ನಾವು ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಸೇರಿದ್ರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀವಿ. ಹಬ್ಬಕ್ಕೆಲ್ಲ ಸೇರಿದ್ರಂತೂ ಒಂದು 30 to 40 members ಎಲ್ಲ ಇರ್ತೀವಿ ಸಮ್ ಟೈಮ್. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀವಿ. ನಮ್ಮ ಕೂರ್ಗಲ್ಲಿ ಎಂಜಾಯ್ ಮಾಡೋಷ್ಟು ಎಲ್ಲಿ ಮಾಡಲ್ಲ ಅಂತ ಅನ್ಕೋತೀನಿ, ಆ ರೇಂಜಿಗೆ ಎಂಜಾಯ್ ಮಾಡ್ತೀವಿ ನಾವುಗಳೆಲ್ಲ. ಸೊ ನೋಡಿ, ಇಲ್ಲಿಂದ ಮೇಲ್ಗಡೆಯಿಂದ views ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಇದನ್ನು ನೋಡಿದರೆ ನಿಮಗೆಲ್ಲ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. Because ಬ್ಯಾಂಗ್ಳೂರಲ್ಲಿ ಇರೋರೆಲ್ಲ ಆಲ್ಮೋಸ್ಟ್ ಆಲ್ ನಮ್ಮ ಕೂರ್ಗಲ್ಲಿರೋ ಮನೆಗಳನ್ನ ಇಷ್ಟಪಡ್ತೀರಾ, ಕೂರ್ಗ್ views ಇಷ್ಟಪಡ್ತೀರಾ. Because ಏನಕ್ಕಂದರೆ ನೀವೆಲ್ಲ ಅಲ್ಲಿ ವೆಹಿಕಲ್ ಸೌಂಡ್ ಅದು ಇದು ಕೇಳಿ, ಸೊ ನಿಮಗೆ ಕಾಮಾಗಿ ಕೂಲಾಗಿರುವಂಥ ಪ್ಲೇಸಸ್ನ ನೀವು ತುಂಬಾ ಲೈಕ್ ಮಾಡ್ತೀರಾ ಅಂತ ಗೊತ್ತು. ಹಾಗಾಗಿ ನಮ್ಮ ಮಮ್ಮಿ ಮನೆಗೆ ಬಂದ್ರಂತೂ ನಿಮ್ಗೆಲ್ಲ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ ನೋಡಿ. ನಿನ್ನೆ ಅಂತೂ ನನಗೆ ವೀಡಿಯೋಸಲ್ಲಿ ತೋಟ ಮಧ್ಯೆ ಎಲ್ಲ ತೋರಿಸ್ಲಿಕ್ಕೆ ಆಗಲಿಲ್ಲ ನೋಡಿ, ಇದ್ರ ಒಳಗಡೆಲ್ಲ ಹೋಗಿ ನನಗೆ ತೋಟನೆಲ್ಲ ತೋರಿಸ್ಲಿಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ಇಲ್ಲಿಂದನೇ ಮೇಲ್ಗಡೆಯಿಂದನೇ ತೋರಿಸ್ತೀನಿ. ತುಂಬ ದೂರ ಹೋಗಬೇಕು ನನಗೆ, ಒಳಗಡೆ ಹೋಗಿ ಒಂದೊಂದನೇ ಎಕ್ಸ್ಪ್ಲೈನ್ ಮಾಡಲಿಕ್ಕಂತೂ ಆಗಲ್ಲ. ಸೊ ಹಾಗಾಗಿ ಇಲ್ಲಿಂದನೇ ಹಾಗೆ ತೋರಿಸ್ತಾ ಇದ್ದೀನಿ. ಇದೆಲ್ಲ ನಮ್ಮ ಮಮ್ಮಿ ಡ್ಯಾಡಿ ಅವ್ರ ತೋಟ. ಒಳಗಡೆ ಸೀಬೆಕಾಯಿ ಗಿಡ ಇದೆ, ಮತ್ತು ಏನೆಲ್ಲ ತುಂಬ ಫ್ರೂಟ್ಸ್ಗಳ ಗಿಡ ಇದೆ ಇಲ್ಲಿ. ಇದಿಷ್ಟು ಮನೆ ಮೇಲ್ಗಡೆನ ವೀಡಿಯೋಸ್. I hope ಇದೆಲ್ಲ ನಿಮಗೆ ಇಷ್ಟ ಆಗಿದೆ ಅಂತ. ಈ ಥರ ಎಲ್ಲ ಅಲ್ಲಿ ಇಷ್ಟೊಂದು ಫೆಸಿಲಿಟಿ ಎಲ್ಲಾದರೂ ಬ್ಯಾಂಗ್ಳೂರಲ್ಲಿ ಸಿಕ್ಬಿಟ್ಟಿದ್ರೆ ಅಂತೂ ವಾವ್ ಅಲ್ವಾ. ಅಲ್ಲಿ ಇದೆ, ಬಟ್ ಏನು ಅಂತಂದರೆ ಇಷ್ಟೊಂದು ಕಾಮಾಗಿ ಕೂಲಾಗಿ ನಮಗಿಷ್ಟ ಬರೋ ಥರ ಇರ್ಲಿಕ್ಕೆ ಆಗಲ್ಲ. ಸ್ವಲ್ಪ ಜೋರಾಗಿ ಮಾತಾಡಿದ್ರೂ ಪಕ್ಕದ ಮನೆಗೆ ಡಿಸ್ಟರ್ಬ್ ಆಗುತ್ತೆ, ಪಕ್ಕದವರಿಗೆ ಡಿಸ್ಟರ್ಬ್ ಆಗುತ್ತೆ. ಸೊ ಈ ಥರ ನಾವು ಭಯ ಬಿದ್ಕೊಂಡೇ ಪಾರ್ಟಿ ಅದು ಇದೆಲ್ಲ ಮಾಡ್ತೀವಿ. ಬಟ್ ಇಲ್ಲಿ ಏನು ಅಂತಂದರೆ ಸಿಂಗಲ್ ಸಿಂಗಲ್ ಮನೆ ಇರೋದ್ರಿಂದ, ಇಂಟೀರಿಯರ್ ಮನೆ ಇರೋದ್ರಿಂದ ನಾವು ಬೆಳಗಿನ ಜಾವ ತನಕ ಏನು ಪಾರ್ಟಿ ಮಾಡಿದ್ರು, ಎಷ್ಟೇ ಕಿರ್ಚಾಡಿದ್ರು ಇಲ್ಲಿ ಹೇಳೋರಿಲ್ಲ, ಯಾರು ಏನು ಹೇಳಲ್ಲ. Because ಇದೆಲ್ಲ ನಮ್ಮದೇ ಓನ್ ಆಗಿರೋದ್ರಿಂದ ಇಲ್ಲಿ ಯಾರು ಏನು ಹೇಳಲಿಕ್ಕೆ ಬರಲ್ಲ, ಕೇಳೋಕ್ಕೆ ಬರಲ್ಲ. ಸೊ I hope ಇದೆಲ್ಲ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಲ್ಲಿಗೆ ನಮ್ಮ ಮಮ್ಮಿ ಡ್ಯಾಡಿಯವರ ಕೊಡಗಿನ ಮನೆಯ ವೀಡಿಯೋಸನ್ನ ಎಂಡ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ ನಮ್ಮ ಮಮ್ಮಿ ಮನೆ ಕೂರ್ಗಲ್ಲಿ ಇರೋದು ವಿಡಿಯೋ ಮಾಡಿದ್ದೀನಿ. ಸೊ ಔಟ್ಸೈಡ್ ವೀಡಿಯೋನು ಮಾಡಿದ್ದೀನಿ, ಇನ್ಸೈಡ್ ವೀಡಿಯೋನು ಮಾಡಿದ್ದೀನಿ. ಯಾವ ರೀತಿ ಇನ್ಸೈಡ್ ಇದೆ, ಔಟ್ಸೈಡ್ ನಮ್ಮ ತೋಟ ಆಗಿರ್ಬೋದು, ಹೊರಗಡೆ ಯಾವ ರೀತಿ ಸ್ಪೇಸ್ ಇದೆ, ಸೊ ಎಲ್ಲನೂ ನಾನು ನಿಮಗೆ ವೀಡಿಯೋ ಮಾಡಿ ಆಲ್ಮೋಸ್ಟ್ ಆಲ್ ನಾನೆಲ್ಲನೂ ಕವರ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ I hope ನಿಮಗೆಲ್ಲರಿಗೂ ಇಷ್ಟ ಆಗಿದೆ ನಮ್ಮ ಕೂರ್ಗ್ ಮನೆ, ನಮ್ಮ ಮಮ್ಮಿ ಮನೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ನೆಕ್ಸ್ಟ್ ಏನಾದರೂ ಫೆಸ್ಟಿವಲ್ ಅದು ಇದಕ್ಕೆ ಬಂದರೆ ನಮ್ಮ ಇಲ್ಲಿದು ಕೂರ್ಗ್ ಟೈಪ್ ಯಾವ ರೀತಿ ನಾವು ಫೆಸ್ಟಿವಲ್ ಮಾಡ್ತೀವಿ, ಯಾವ ರೀತಿ ಅದನ್ನು ಸೆಲೆಬ್ರೇಷನ್ ಮಾಡ್ತೀವಿ. ಎಲ್ಲನೂ ನಾನು ಆದಷ್ಟು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನೆಕ್ಸ್ಟ್ ವೀಡಿಯೋದೊಂದಿಗೆ ನಾನು ನಿಮ್ಮನ್ನು ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ subscrib ಮಾಡ್ಕೊಳ್ಳಿಲ್ಲ, ದಯವಿಟ್ಟು subscrib ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನೆಕ್ಸ್ಟ್ ವೀಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ bye, take care, love you all.